ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಸತ್ಯವೇದದಲ್ಲಿ ಆದಿಕಾಂಡ ನಲವತ್ತೆರಡು ಇಪ್ಪತ್ತೆರಡರಿಂದ ಇಪ್ಪತ್ತಾರನೇ ವಚನ, ಆ ಹುಡುಗನಿಗೆ ಏನು ಕೇಡು ಮಾಡಬೇಡಿರಿ ಎಂದು ನಾನು ಹೇಳಿದನಲ್ಲವೇ. ಇದು ಯಾರು ಹೇಳ್ತಾ ಇರೋದು? ಸ್ಟಡಿ ಮಾಡಿ ನೋಡೋಣ. ಅದಕ್ಕೆ ರೂಬೇನನು ಆ ಹುಡುಗನಿಗೆ ಏನು ಕೇಡು ಮಾಡಬೇಡ್ರಿ ಎಂದು ನಾನು ಹೇಳಿದನಲ್ಲವೇ, ನೀವು ಕೇಳಲಿಲ್ಲ. ಆದುದರಿಂದ ಅವನಿಗಾದ ಪ್ರಾಣಹಾನಿಯ ವಿಷಯದಲ್ಲಿ ನಾವೀಗ ಉತ್ತರ ಹೇಳಬೇಕಾಗಿ ಬಂತು ಅಂದನು. ಯೋಸೇಫನು ದ್ವಿಭಾಷೆಯ ಮುಖಾಂತರ ಅವರ ಸಂಗಡ ಮಾತಾಡಿದ್ರಿಂದ ಅವರು ತಮ್ಮ ಮಾತು ಅವನಿಗೆ ಗೊತ್ತಾಗುವುದೆಂದು ನೆನೆಸಲೇ ಇಲ್ಲ. ಯೋಸೇಫನಾದರೂ ಅವರ ಬಳಿಯಿಂದ ಬಂದು ಕಡೆಗೆ ಹೋಗಿ ಒಂದು ಕಡೆಗೆ ಹೋಗಿ ಕಣ್ಣೀರು ಸುರಿಸಿದನು. ತರುವಾಯ ಅವರ ಬಳಿಗೆ ತಿರುಗಿ ಬಂದು ಅವರ ಸಂಗಡ ಮಾತಾಡಿ ಅವರೊಳಗೆ ಸಿಮೆಯೋನನನ್ನ ಹಿಡಿಸಿ ಅವರ ಕಣ್ಣೆದುರಾಗಿ ಅವನಿಗೆ ಬೇಡಿಗಳನ್ನು ಹಾಕಿಸಿದನು. ಆಮೇಲೆ ಯೋಸೇಫನು ತನ್ನ ಆಳುಗಳಿಗೆ ಆ ಮನುಷ್ಯನ ಚೀಲಗಳಲ್ಲಿ ಧಾನ್ಯವನ್ನು ತುಂಬಿಸಿ ಒಬ್ಬೊಬ್ಬನ ಚೀಲದಲ್ಲಿ ಅವನವನ ಹಣವನ್ನು ತಿರುಗಿ ಇಟ್ಟು ಅವರ ಪ್ರಯಾಣಕ್ಕೆ ಬೇಕಾದ ಆಹಾರವನ್ನು ಕೊಡಬೇಕೆಂದು ಅಪ್ಪಣೆ ಮಾಡಲು ಅವರು ಹಾಗೆಯೇ ಮಾಡಿದರು. ಇವರು ತಾವು ಕೊಂಡುಕೊಂಡ ಧಾನ್ಯವನ್ನು ಕತ್ತೆಗಳ ಮೇಲೆ ಹೇರಿಕೊಂಡು ಹೊರಟು ಹೋದರು. ಈಗ ಇಲ್ಲಿ ನೋಡ್ರಿ, ರೂಬೇನನ್ ಹೇಳ್ತಾ ಇದ್ದಾನೆ, ನಾನು ಅವತ್ತೇ ನಿಮ್ಗೆ ಹೇಳಿದ್ನಲ್ಲ ಬಾವಿಗೆ ಹಾಕ್ಬೇಕಾದ್ರೆ ನನ್ನ ಮಾತಿಗೆ ನೀವು ಕಿವಿಗೊಡ್ಲಿಲ್ಲ, ಅದರಿಂದಲೇ ಈ ಸಂಕಟ ಬಂದು ಬಂತು ಅಂತ ಅವನು ಹೇಳ್ತಾ ಇದ್ದಾನೆ. ಎಷ್ಟು ವರ್ಷ ಆದ್ಮೇಲೆ? ಇಪ್ಪತ್ತೊಂದು ವರ್ಷ. ಅಲ್ಲಿಗೆ ಯೋಚನೆ ಮಾಡಿ ನೋಡಿ, ಎಷ್ಟು ವರ್ಷ ಆದ್ರೂ ತಪ್ಪಿಗೆ ನಾವು ಕ್ಷಮಾಪಣೆ ಪಡೆದೆ ಪಶ್ಚಾತ್ತಾಪ ಪಡೆದೆ ಹೋದ್ರೆ, ಅದನ್ನ ಸತ್ಯವಾಗಿ ಒಪ್ಪಿಕೊಳ್ಳದೆ ಹೋದ್ರೆ ಮನಸ್ಸಾಕ್ಷಿ ಅನ್ನೋದು ನಮ್ಮನ್ನ ಚುಚ್ಚುತ್ತಾ ಇರ್ತದೆ, ಅದು ಬಿಡೋದಿಲ್ಲ. ಕಷ್ಟ ಬಂದಾಗ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ನೋಡಿ, ನಾವು ನಮ್ಮ ತಪ್ಪನ್ ತನ್ನ ತಮ್ಮನಿಗೆ ತಪ್ಪು ಮಾಡಿದೀವಿ ಅಂತ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಈ ಸಂಭಾಷಣೆಯಲ್ಲಿ ಯೋಸೇಫನ್ ಎಲ್ಲ ಕೇಳಿಸ್ಕೊಳ್ತಾ ಇದ್ದಾನೆ. ಮಾತ್ರವಲ್ಲದೆ ಸಿಮಿಯೋನನು ಬಹು ಕೋಪಿಷ್ಠನಾಗಿದ್ದ, ಅಂದ್ರೆ ರೂಬೇನನನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ, ಇಲ್ಲಿ ಈ ಯೋಸೇಫ ಏನ್ ಮಾಡ್ತಾ ಇದ್ದಾನೆ, ಯೋಚನೆ ಮಾಡ್ತಾ ಇದ್ದಾನೆ. ಈಗ ಯಾಕೋಬನ್ ತನ್ನ ಮಕ್ಕಳನ್ನ ಆಶೀರ್ವಾದ ಮಾಡ್ಬೇಕಾದ್ರೆ ಸಿಮಿಯೋನನ್ನ ತಪ್ಪಿಸ್ತಾನೆ, ಕೋಪಿಷ್ಟನಾದ ರೂಬೇನನ ಬಗ್ಗೆ ಇಲ್ಲಿ ಮಾತನಾಡ್ತಾನೆ. ಇಲ್ಲಿ ಅಣ್ಣಂದಿರು ತಮ್ಮ ತಪ್ಪನ್ನ ತಿಳ್ಕೊಳ್ಳಬೇಕೆಂಬುದಾಗಿ ಯೋಸೇಫನ್ನು ಯೋಚನೆ ಮಾಡ್ತಾನೆ. ಅದೇ ರೀತಿಯಾಗಿ ದೇವರ ಉದ್ದೇಶವನ್ನ ಸಹ ಇವನು ಮಾತಾಡ್ತಾ ಇದ್ದಾನೆ. ಯೋಸೇಫನಿಗೆ ತಂದೆ ಮುಂದೆ ಏನೆಲ್ಲ ಆಗುತ್ತೆ ಎಂಬುದಾಗಿ ಯೋಸೇಫ ತಂದೆ ಮುಂದೆ ಹೇಳ್ತಾ ಇದ್ದ. ಆದ್ರಿಂದ ಇಲ್ಲಿ ಅಣ್ಣಂದಿರಿಗೆ ಏನಾಗುತ್ತೆ ಅದರ ಬಗ್ಗೆ ಏನು ಎಂಬುದಾಗಿ ಅವನು ಯೋಚನೆ ಮಾಡ್ತಾ ಇದ್ದಾನೆ. ತಂದೆ ವಯಸ್ಸಾಗಿದೆ, ತಂದೆ ಮುಂದೆ ಇವ್ರು ಹೋಗಿ ಏನ್ ಹೇಳಿದ್ರೆ ತಂದೆಗೆ ಏನಾಗುತ್ತೆ ಎಂಬುದಾಗಿ ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಅದೇ ತರ ಪ್ರಿಯರೇ, ಇಲ್ಲಿ ನೋಡಿ, ರೂಬೇನನ ತಪ್ಪು, ಈ ಅವನ ಜೊತೆಗಿದ್ದಂಥವ್ರ ತಪ್ಪು, ತಿರುಗಿ ಇಲ್ಲಿ ಯೋಸೇಫನ ಇವ್ರನ್ನ ಆಟ ಆಡಿಸ್ತಾ ಇದ್ದಾನೆ. ಇದೆಲ್ಲ ನಾವು ನೋಡ್ಬೇಕಾದ್ರೆ ಯಾರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡ್ತಾರೋ ಅವ್ರ ಕರುಣೆ ತೋರ್ತದೆ. ಇಲ್ಲಿ ಅವರು ಮಾಡಿದಂತ ತಪ್ಪಿಗೆ ಮಾನಸಾಂತರ ಪಡುತ್ತಿರುವುದು ಒಂದು ಗುರುತು. ಸೊ ಈಗ ಇಲ್ಲಿ ನಾವು ನೋಡ್ತೇವೆ, ಯೋಸೇಫನು ಏನ್ ಮಾಡ್ತಾನೆ, ಇವ್ರನ್ನ ಕಳಿಸ್ಕೊಡ್ತಾನೆ. ಕಳಿಸಬೇಕಾದ್ರೆ ಅವನು ಇವರ ಎಲ್ಲ ಮಾತಾಡ್ಕೊಳ್ತಾರನ್ನ ಯೋಸೇಫನ್ ಕೇಳಿ ಕಣ್ಣೀರ್ ಸುರಿಸ್ತಾನೆ. ತಿರುಗಿ ಬಂದು ಅವರ ಸಂಗಡ ಮಾತಾಡ್ತಾನೆ, ಅವ್ರಿಗೆ ಬೇಡಿ ಹಾಕಿಸ್ತಾನೆ. ಸಿಮಿಯೋನನ್ನ ಅವನು ಹಿಡಿಸಿ ಅಲ್ಲಿ ಬೇಲಿ ಹಾಕಿಸ್ತಾನೆ. ಆದ್ರೆ ಅಲ್ಲಿ ಬೇಡಿ ಹಾಕಿಸ್ತಾನೆ. ಯಾಕೋಬ ಸಿಮಿಯೋನನ್ನ ಆಶೀರ್ವಾದ ಮಾಡಿದಾಗ ಅಲ್ಲಿ ಸಿಮಿಯೋನನ ಬಗ್ಗೆ ಏನ್ ಹೇಳಲ್ಲ, ಮುಂದೆ ನಾವು ನೋಡ್ತೀವಿ ಅದನ್ನ. ಆದ್ರೆ ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಇರೋದು, ಯೋಸೇಫ ಏನ್ ಮಾಡ್ತಾನೆ, ಆ ಮನುಷ್ಯರಿಗೆ ದವಸ ಧಾನ್ಯಗಳನ್ನ ಹಾಕ್ಬಿಟ್ಟು ಆ ಚೀಲಗಳಲ್ಲಿ ಅವನವನ ಹಣವನ್ನ ತಿರುಗಿ ಇಟ್ಟುಬಿಟ್ಟು ಪ್ರಯಾಣಕ್ಕೆ ಬೇಕಾದ ಆಹಾರವನ್ನು ಕೊಡಬೇಕೆಂದು ಮಂತ್ರಿಗಳಿಗೆ ಅಪ್ಪಣೆ ಮಾಡ್ತಾನೆ. ಅವರೆಲ್ಲರೂ ಅದೇ ತರ ಮಾಡ್ತಾರೆ. ಅವರು ದವಸ ಧಾನ್ಯಗಳನ್ನ ಕತ್ತೆಗಳ ಮೇಲೆ ಹೇರ್ಕೊಂಡು ಹೋಗ್ತಾರೆ. ಒಂದ್ ಕಡೆ ಅಣ್ಣಂದಿರ್ ಕರುಣೆ ತೋರಿಸಿಲ್ಲ, ಆದ್ರೆ ಇಲ್ಲಿ ಯೋಸೇಫನ್ ಕರುಣೆ ತೋರಿಸ್ತಾನೆ. ಎರಡನೇದಾಗಿ ಅಣ್ಣಂದಿರು ಅವನಿಗೆ ಊಟಕ್ಕೂ ಏನು ಕೊಟ್ಟಿಲ್ಲ, ಆದ್ರೆ ಯೋಸೇಫ ಇವ್ರಿಗೆ ಬೇಕಾದಂತ ಮನೆಗೆ ಬೇಕಾದ ದವಸ ಧಾನ್ಯ ಮಾತ್ರ ಅಲ್ಲ, ಅವರ ಒಂದು ಪ್ರಯಾಣಕ್ಕೆ ಬೇಕಾದ ಆಹಾರವನ್ನು ಕೊಡ್ತಾನೆ. ಇದರಲ್ಲೆಲ್ಲ ನಮ್ಗೆ ಅರ್ಥ ಆಗೋದೇನಂತಂದ್ರೆ ಪ್ರಿಯರೇ, ನಾವು ವೈರಿಗಳಾಗಿದ್ದಾಗ ಯೇಸು ನಮ್ಗೆ ಪ್ರಾಣ ಕೊಟ್ರು. ಯಾರೂ ಸಹ ಎಲ್ಲರೂ ಒಳ್ಳೆಯವ್ರಿಗೆ ಪ್ರಾಣ ಕೊಡ್ತಾರೆ, ಆದ್ರೆ ಕೆಟ್ಟವ್ರಿಗಂತೂ ಯಾರೂ ಪ್ರಾಣ ಕೊಡಲ್ಲ. ಆದ್ರೆ ಯೇಸು ಸ್ವಾಮಿ ಒಬ್ರೇನೆ, ಮಾನವರಾದ ನಾವೆಲ್ಲರೂ ಪಾಪಿಗಳೇ, ಆದ್ರೆ ನಮಗಾಗಿ ಯೇಸು ಪ್ರಾಣ ಕೊಟ್ರು. ಹೀಗಾಗಿ ಆ ಯೇಸು ಕರ್ತನನ್ನ ನಾವು ಅಂಗೀಕರಿಸಿಕೊಂಡು ಆತನ ಮಕ್ಕಳಾಗಿ ನಾವು ಮಾರ್ಪಡ್ಬೋದು. ಆ ಆಯ್ಕೆ ದೇವರು ನಮಗ್ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ನೀನ್ ಆರಿಸ್ಕೊ, ನೀನ್ ಎಷ್ಟೇ ತಪ್ಪುಗಳು ಮಾಡಿದ್ರು ಪಶ್ಚಾತ್ತಾಪ ಪಟ್ಟು, ನಾನು ಪಾಪಿ ದೇವ್ರೆ, ಹೌದು, ನಿನ್ ರಕ್ತದ ಮೂಲಕ ನನ್ನ ತೊಳೆ ಶುದ್ಧ ಮಾಡು, ನನ್ನ ಪಾಪಕ್ಕಾಗಿ ಶಿಲುಬೆ ಮೇಲೆ ಸತ್ತು ರಕ್ತವನ್ನ ಸುರಿಸಿ ಸಮಾಧಿಯಲ್ಪಟ್ಟು ಮೂರನೇ ದಿನ ಎದ್ದು ಬಂದ ದೇವರು ನೀನೇ ಎಂಬುದಾಗಿ ನಾವು ಹೇಳುವಾಗ ಖಂಡಿತವಾಗಿ ನಮ್ಗೆ ರಕ್ಷಣೆ ಆಗುತ್ತೆ. ಕರ್ತನು ಎಲ್ಲರನ್ನು ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ?
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯ ದೇವರೇ, ಇಲ್ಲಿ ಯೋಸೇಫನ ಅಣ್ಣಂದಿರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡ ಹಾಗೆ ದೇವರೇ, ಇವತ್ತು ಯಾರ್ಯಾರು ಎಲ್ಲೆಲ್ಲಿದ್ದಾರೋ ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳುವ ಹಾಗೆ, ಅವ್ರು ಒಪ್ಪಿಕೊಂಡಾಗ ಅವರಿಗೆ ಕರುಣೆ ದೊರೆಯುತ್ತದೆ ಎಂಬುದಾಗಿ ನಮಗೆ ನೀನು ಹೇಳಿದ್ಯಪ್ಪ. ನೀ ಕರುಣಾಮಯಿ ದೇವರು, ನಮ್ಮ ತಪ್ಪುಗಳನ್ನ ನೀನು ನೆನೆಸ್ಕೊಳ್ಳಲ್ಲ. ಯೋಸೇಫನ ಸ್ಥಳದಲ್ಲಿ ದೇವರೇ ನೀನಿದ್ದೀಯ ಸ್ವಾಮಿ. ಇವತ್ತು ನಮ್ಮ ಯಾವ ತಪ್ಪುಗಳನ್ನು ನೆನೆಸ್ಕೊಳ್ಳಲ್ಲ. ನೀ ಯಾವಾಗಲೂ ಕೋಪ ಮಾಡುವವನಲ್ಲ. ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ನಮ್ಮ ತಪ್ಪುಗಳನ್ನ ನೀನು ಎಸೆದು ಬಿಸಾಡಿದ್ಯಾ. ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.